ಹಾಯ್, ಇವತ್ತಿನ ಟಾಪಿಕ್ ಬ್ರೀಸರ್. ಇದು ಆಲ್ಕೋಪಾಪ್ಸ್ ಕ್ಯಾಟಗರಿಗೆ ಬರುತ್ತೆ. ಇದನ್ನ RTD drink ಅಂತ ಕೂಡ ಕರೀತಾರೆ. RTD ಅಂದರೆ ರೆಡಿ ಟು ಡ್ರಿಂಕ್ ಬೇವರೇಜ್ ಅಂತ. ಇದನ್ನ ನೀವು ಡೈರೆಕ್ಟಾಗೂ ಕುಡಿಬೋದು, ಗ್ಲಾಸ್ ಹಾಕೊಂಡು ಐಸ್ ಜೊತೆ ಮಿಕ್ಸ್ ಮಾಡಿ ಕೂಡ ಕುಡಿಬೋದು. ಇದು ತುಂಬ ಕಮ್ಮಿ ಆಲ್ಕೋಹಾಲ್ ಇರೋ ಡ್ರಿಂಕ್ಸ್. ಇದರಲ್ಲಿ ಓನ್ಲಿ 4 to 5% ಮಾತ್ರ ಆಲ್ಕೋಹಾಲ್ ಇರುತ್ತೆ. 100% ಬಾಟಲ್ ಅಂತಂದರೆ ಅದರಲ್ಲಿ ಓನ್ಲಿ 4% ಮಾತ್ರ ನಿಮಗೆ ಆಲ್ಕೋಹಾಲ್ ಸಿಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ರಿಮೈನಿಂಗ್ ಜ್ಯೂಸ್ ಆಗಿರುತ್ತೆ. ಸೊ ಇದು ನೀವು ಯಾವುದೇ ಟೆನ್ಷನ್ ಇಲ್ಲದೆ ಫುಲ್ ಬಾಟ್ಲು ಒಬ್ಬರೇ ಕೂಡ ಕುಡಿಬೋದು. ಇದು ಪಬ್ಬಲ್ಲಿ ಕುಡಿಬೋದು, ಪಾರ್ಟಿಲಿ ಕುಡಿಬೋದು, ಫ್ಯಾಮಿಲಿ ಗ್ಯಾದರಿಂಗಲ್ಲಿ ಕುಡಿಬೋದು, ಟ್ರಾವೆಲಲ್ಲಿ ಕುಡಿಬೋದು. ಸೊ ಇದು ನಮ್ಮ ಗರ್ಲ್ಸ್ಗೆ best and safest drink. So ಇವಾಗ ನಾವು ಇದು ಪ್ರೈಸ್ ಮತ್ತು ಫ್ಲೇವರ್ಸ್ ಬಗ್ಗೆ ಮಾತಾಡೋಣ. ಇದರಲ್ಲಿ ಟೂ ಕ್ವಾಂಟಿಟೀಸ್ ಇದೆ. 500 ml ಬಂದು ನಿಮಗೆ 200 ರುಪೀಸ್ಗೆ ಸಿಗುತ್ತೆ. 275 ml ಬಂದು 130 ರುಪೀಸ್ಗೆ ಸಿಗುತ್ತೆ. ಇದ್ರ ಫ್ಲೇವರ್ಸ್ ಮೇಲೆ 5 ರುಪೀಸ್, 10 ರುಪೀಸ್ ನಿಮಗೆ ಹೆಚ್ಚು ಕಮ್ಮಿ ಆಗ್ಬೋದು. ಸೊ ಅದಕ್ಕಿಂತ ಏನ್ ಜಾಸ್ತಿ ಇಲ್ಲ. ಸೊ ಇದ್ರಲ್ಲಿ ತುಂಬ ಫ್ಲೇವರ್ಸ್ಗಳಿದೆ. ಅದರಲ್ಲಿ ಬಂದು ಆರೆಂಜ್, ಕ್ರ್ಯಾನ್ಬೆರಿ, ಬ್ಲೂಬೆರಿ, ಬ್ಲ್ಯಾಕ್ಬೆರಿ ಮತ್ತು ವಾಟರ್ಮೆಲನ್ ಆ್ಯಂಡ್ ಮಿಂಟ್. ಇದರಲ್ಲಿ ನನ್ನ ಫೇವ್ರೇಟ್ ಬಂದು ಆರೆಂಜ್ ಮತ್ತು ಕ್ರ್ಯಾನ್ಬೆರಿ. ಬ್ರೀಸರ್ ಜೊತೆ ಅಕಂಪನೀಸ್ ಫುಡ್ ಸರ್ವ್ ಚೆನ್ನಾಗಿರುತ್ತೆ. ಲೈಕ್ ಇದು ನಿಮಗೆ ಫ್ರೂಟಿ ಮತ್ತು ಟ್ಯಾಂಗಿ ಫ್ಲೇವರ್ ಆಗಿರೋದ್ರಿಂದ ಸಾಲ್ಟಿ ಮತ್ತು ಡೀಪ್ ಫ್ರೈಡ್ ಐಟಮ್ಸ್ ಚೆನ್ನಾಗಿರುತ್ತೆ. Examples: French fries, potato chips, green ಬಟಾಣಿ, ರೆಡ್ ಬಟಾಣಿ, ಬಜ್ಜಿ. ಇವಾಗ ನಾವು ಬ್ರೀಸರ್ನ ಟ್ರೈ ಮಾಡೋಣ. ಮೊದಲು ಅದರಲ್ಲಿ ನಾವು ಆರೆಂಜ್ನ ಟ್ರೈ ಮಾಡೋಣ. ಸೊ ಇವಾಗ ನೀವು ಇದನ್ನ ಲೈಕ್ ಚಿಲ್ಲಿರೋದನ್ನ ತಗೊಳ್ಳಿ. ಚಿಲ್ಲಿಲ್ಲ ಅಂತ ನೀವು ಇದಕ್ಕೆ ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದು ನೀವು ಡೈರೆಕ್ಟಾಗಿ ಕೂಡ ಕುಡಿಬೋದು, ಇಲ್ಲಾಂದ್ರೆ ನೀವು ಗ್ಲಾಸಿಗೆ ಇದನ್ನು ಹಾಕೊಂಡು ಕೂಡ ಕುಡಿಬೋದು. ಇದರಲ್ಲಿ ತುಂಬ ಫ್ರಿಜ್ ಇರಲ್ಲ, ಸೊ ನೀವು ಆರಾಮಾಗಿ ಪೋರ್ ಮಾಡ್ಬೋದು. ಡೈಲ್ಯೂಷನ್ ಕಮ್ಮಿ ಆಗಬೇಕು ಅಂದರೆ, ಎಕ್ಸ್ಟ್ರಾ ಫೀಸ್ ಬೇಕು ಅಂದರೆ ನೀವು ಸೋಡಾ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ ಬಿಸ್ಲೆರಿ ಸೋಡಾ ಎಕ್ಸ್ಟ್ರಾ ಸ್ಟ್ರಾಂಗ್.